ಟ್ವೆಲ್ ಮಾಡಲು ಭಾಳ ಅಪರೂಪ ಸಿಂಗಲ್ ಓನರ್ ಸಿಗೋದು. ಸೊ ಸಿಂಗಲ್ ಓನರ್ ಇದೆ. ಸೊ ವೆಹಿಕಲ್ ಬಂದ್ಬಿಟ್ಟು ಇದು ನಿಮಗೆ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ. ಅಗೇನ್ ಹತ್ತು ಸಾವಿರ ಡಿಸ್ಕೌಂಟ್ ಇದೆ, ಒನ್ ಲ್ಯಾಕ್ಗೆ ಆಗುತ್ತೆ.
ಓಕೆ, ಒನ್ ಲ್ಯಾಕ್ಗೆ ನಿಮಗೆ ಗೂಡ್ಸ್ ಗಾಡಿ ಕೂಡ ಇವ್ರ ಹತ್ರ ಸಿಗುತ್ತೆ.
ನಾವು ಯಾವುದೋ ವಿಡಿಯೋ ನೋಡ್ಬಿಟ್ಟು ಸರ್ ನೀವು ಡಿಸ್ಕೌಂಟ್ ಹೇಳಿದ್ರಲ್ಲ ಅಂದರೆ ಅದು ಅರ್ಥನೇ ಇರಲ್ಲ.
ನೆಕ್ಸ್ಟ್ ಸರ್.
ಯಾವ ಮಂತ್ಗೆ ನಾವು ಡಿಸ್ಕೌಂಟ್ ಬಿಟ್ಟಿರ್ತೀವಿ ಆ ಮಂತ್ ಅದು ಸೇಲ್ಸ್ಗೆ ಒಂದು ಕ್ಯಾಲ್ಕುಲೇಷನ್ ಮಾಡಿ ಆ ಮಂತ್ಗೆ ಕ್ಲಿಯರೆನ್ಸ್ ಸೇಲ್ ಮಾಡೋಕ್ಕೆ ನಾವು ಹಾಕಿರ್ತೀವಿ.
ಹ್ಞೂ ಹ್ಞೂ ಪ್ರೈಸು?
ಸೊ ಸರ್ ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಎರಡು ಸಾವಿರದ ಹದಿನಾರು ಮಾಡಲು ಒಂದು ಲಕ್ಷದ ಅರವತ್ತು ಸಾವಿರ. ಅಗೇನ್ ಇದಕ್ಕೂ ಸಹ ಹತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್ ಇದೆ. ನಿಮಗೆ three lakh twenty five thousand discount ಇದೆ, ಫಿಫ್ಟೀನ್ ತೌಸಂಡ್ ರುಪೀಸ್ ಡಿಸ್ಕೌಂಟ್ ಇದೆ.
ಓಕೆ, ಅಲ್ಲಿಗೆ ಒಂದು ಲಕ್ಷ. okay, ಮೂರು ಲಕ್ಷದ. ಹ್ಞೂ,
ಮತ್ತು ನೀವು ಟೂ ಹಂಡ್ರೆಡ್ ಕಿಲೋಮೀಟರ್ಸ್ ದೂರದಿಂದ ಬಂದಾಗ ಡೀಸೆಲ್ ಟ್ಯಾಂಕ್ ಫ್ರೀ ನಿಮಗೆ ಫುಲ್ ಮಾಡ್ಕೊಡ್ತೀವಿ.
ಫುಲ್ಲು ಫ್ಯೂಯಲ್ ಟ್ಯಾಂಕ್ ಫುಲ್ ಆಗುತ್ತೆ.
ಎರಡು ಇನ್ನೂರು ಕಿಲೋಮೀಟರ್ ಮೇಲೆ ಇರಬೇಕು, ಬಂದಿರಬೇಕು ಕಸ್ಟಮರ್ಸ್. ಬಂದ್ಬಿಟ್ಟು two thousand fifteen ಮಾಡಲು three lakh eighty five thousand ಆಗುತ್ತೆ.
ಇನ್ನೂರು ಕಿಲೋಮೀಟ್ರ್ ಮೇಲಿದ್ರೆ. ಹ್ಞೂ ಹ್ಞೂ ಎರಡು ಸಾವಿರ ರೂಪಾಯಿ discount.
ಇದಕ್ಕೂ ಸಹ ನಿಮಗೆ ಹದಿನೈದು ಸಿ Insurance fresh ಬರುತ್ತೆ. ಇದಕ್ಕೂ ಸಹ ಹತ್ತು ಸಾವಿರ ಡಿಸ್ಕೌಂಟ್ ಇದೆ, ಒನ್ ಲ್ಯಾಕ್ ಸಿಕ್ಸ್ಟಿ ಫೈವ್ ತೌಸಂಡ್ಗೆ ಆಗುತ್ತೆ. ಸೊ ಇದ್ರದ್ದು ಲೋನ್ ಬೇಕು ಅಂದ್ರೆ ನಿಮಗೆ up to eighty thousand to one lakh loan ಮಾಡ್ಕೊಡೋದು.
Eighty thousand to one lakh loan ಕೂಡ ಆಗುತ್ತೆ.
One lakh sixty five thousand ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ. ಇದಕ್ಕೆ ಒಂದು ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ ಡಿಸ್ಕೌಂಟ್ ಫಿಫ್ಟೀನ್ ತೌಸಂಡ್ ಕೊಟ್ಟು ಒನ್ ಫಿಫ್ಟಿಗೆ ಮಾಡ್ಕೊಟ್ಬಿಡ್ತೀನಿ.
ಓಕೆ ಓಕೆ, ಒಂದೂವರೆ ಲಕ್ಷಕ್ಕೆ ನಿಮಗೆ ಫೋರ್ ಸಾವಿರ ಟ್ರಂಪ್ ಗಾಡಿ ಸಿಗುತ್ತೆ.
ಇದ್ರ ಬೆಲೆ ಬಂದ್ಬಿಟ್ಟು ನಿಮಗೆ ಮೂರು ಲಕ್ಷ ರೂಪಾಯಿ ಆಗುತ್ತೆ. ಇದಕ್ಕೂ ಸಹ ನಿಮಗೆ ಡಿಸ್ಕೌಂಟ್ ಖಂಡಿತವಾಗ್ಲೂ ಮಾಡ್ಕೊಡೋಣ. ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಫ್ರೆಶ್ ಇದೆ, ಸಿಂಗಲ್ ಓನರ್ ಇದು.
ಸರ್ ನಮಸ್ತೆ.
ನಮಸ್ತೆ.
ನಮ್ಮ ವಿಡಿಯೋದಲ್ಲಿ ಎಲ್ಲರೂ ನ್ಯೂ ಲಕ್ದು ವಿಡಿಯೋ ಮಾಡಿ ಸರ್, ನಾವು ಗೂಡ್ಸ್ ಗಾಡಿ ತೊಗೋಬೇಕು ಅಂತ ಕೇಳ್ತಾ ಇದ್ರು. ಸೊ ಅವ್ರಿಗೋಸ್ಕರ ಇವತ್ತು ಮತ್ತೊಮ್ಮೆ ಹುಡ್ಕೊಂಡ್ ಬಂದಿದ್ದೀನಿ. ಎಷ್ಟಿದೆ ಸರ್ ಇವತ್ತು ಸ್ಟಾಕ್ಸಲ್ಲಿ?
ಖಂಡಿತವಾಗ್ಲೂ ಕಸ್ಟಮರ್ಸ್ ವೇಟ್ ಮಾಡ್ತಾ ಇರ್ತಾರೆ, ಯಾವಾಗ ನ್ಯೂ ಲುಕ್ ಮೇಲೆ ಸ್ಟಾಕ್ ಬಂದಿದೆ. ಕಮೆಂಟ್ಸು ಆಗಾಗ ನೋಡ್ತಾ ಇದ್ದೀನಿ, ಯಾಕೆ ಸರ್ ಒಂದು ತಿಂಗಳ ಮೇಲೆ ಆಯಿತು ಎಲ್ಲ ವೇಟ್ ಮಾಡ್ತಾ ಇದೀವಿ ಅಂತ. ಖಂಡಿತವಾಗ್ಲೂ ಕಮೆಂಟ್ಸ್ ನೋಡಿದೆ ನಾನು. ಸೊ I ನಾನು ವೇಟ್ ಮಾಡ್ತಾ ಇದ್ದೆ ಸ್ಟಾಕ್ ಬರಲಿ ಅಂತ. ಯಾಕಂದರೆ ಸ್ಟಾಕ್ ಕೊಟ್ಟಾಗ ಅದು ಜೆನ್ಯೂನ್ ಆಗಿರಬೇಕಾಗುತ್ತೆ.
ಹೌದು.
ಸೊ ಯಾವುದೋ ಒಂದು ಸ್ಟಾಕ್ ನಂಗೆ ತೆಗ್ದ್ಬಿಟ್ಟು ನಾನು ವೀಡಿಯೋ ಮಾಡಿ ಹಾಕೋಕ್ಕಾಗಲ್ಲ. ಸೊ ಫ್ರೆಂಡ್ಸ್, ನಿಮಗೋಸ್ಕರನೇ ಈ ಸತಿ ಹೊಸ ಸ್ಟಾಕ್ಸ್ ತಂದಿದ್ದೀವಿ.
ಹ್ಞೂ
ಸುಮಾರು ಟಾಟಾ ಜಿಪ್ಪಿಂದ ಹಿಡ್ದು ಆಲ್ಮೋಸ್ಟ್ ಎಲ್ಲ ಮಾಡಲ್ಸ್, ಆಲ್ ಬ್ರ್ಯಾಂಡೆಡ್ ವೆಹಿಕಲ್ಸನ್ನು ನಾವು ನಿಮಗೋಸ್ಕರ ತಂದಿದ್ದೀವಿ. ಸೊ ತಡ ಮಾಡ್ಕೋಬೇಡಿ, ಆದಷ್ಟು ಜಲ್ದಿ ನಿಮ್ಮ ಫೋನ್ಸ್ ಬರ್ತಾ ಇರ್ತದೆ. ಫೋನ್ಸ್ನಲ್ಲಿ ಕೇಳೋಕ್ಕಿಂತ ಬೆಟರು ನೀವು ವಾಕಿನ್ ಮಾಡಿ ನಿಮ್ಗೆ ಬೇಕಿರೋದ ಗಾಡಿಯನ್ನು ಆಯ್ಕೆ ಮಾಡ್ಕೊಳ್ಳಿ. ಸೊ ನಾವು ಮೊದಲ ಮೊದಲವಾಗಿ ನಿಮಗೆ ಎಲ್ಲ ಟಾಟಾ ಏಸು, zip, mega Excel, Ace petrol version, diesel version, B S four, B S six ಪ್ರತಿಯೊಂದು ಮಾಡಲ್ಸ್ ನಿಮಗೋಸ್ಕರ ಸ್ಟಾಕ್ನಲ್ಲಿದೆ.
ಸರ್
ಸೊ ಕಸ್ಟಮರ್ಸ್ ಯಾವುದೇ ಇದ್ರೂ ಭಾಳ ಫೋನ್ ಮಾಡ್ತಾರೆ. ಫೋನ್ ಮಾಡೋಕ್ಕಿಂತ ನಾನು ಇಷ್ಟಪಡೋದು ಒಂದೇ, ಯಾಕಂದರೆ ನೀವು ಇಲ್ಲಿ ಬಂದು ಫಿಸಿಕಲಿ ಆಗಿ ನೋಡಿದಾಗ ನೀವು ಯಾವ ಗಾಡಿ ಏನು ಓಡಿಸಿ ಎಲ್ಲ ಚೆಕ್ ಮಾಡಿ ನೀವು ನಿಮ್ಗೆ ಕಾಯಿಸ್ಪಟ್ಟಿರೋ ಗಾಡಿ ತಗೋಗ್ಬೋದು.
ಓಕೆ, ಅಡ್ರೆಸ್ ಹೇಳ್ಬಿಡಿ ಸರ್, ಯಾಕಂದ್ರೆ ಹೊಸ ಸಬ್ಸ್ಕ್ರೈಬರ್ ಯಾರ್ಯಾರು ನೋಡ್ತಿದ್ದಾರೆ ಅವ್ರಿಗೆ ಗೊತ್ತಾಗಲಿ.
ಖಂಡಿತವಾಗ್ಲೂ ಪ್ರತಿಯೊಂದು ಸತಿ ನಾವು ಅಡ್ರೆಸ್ ಹೇಳ್ತಾ ಇರ್ತೀವಿ. ಆದಷ್ಟು ಎಷ್ಟೋ ಜನಕ್ಕೆ ಗೊತ್ತು ಅಡ್ರೆಸ್ಸು. ಆದರೂ ಸಹ ನಮ್ಮ ಹತ್ರ ಎರಡು ಬ್ರಾಂಚಸ್ ಇದೆ. ಮೈಸೂರಿನಲ್ಲಿ ಒಂದು, ಬ್ಯಾಂಗ್ಳೂರು ಮೈಸೂರು ಹೈವೇನಲ್ಲಿ ಫೌಂಟೇನ್ ಸರ್ಕಲ್ ಹತ್ರ ಒಂದು Branch ಬರುತ್ತೆ.
ಅದು ಸುಮಾರು ಒಂದು ಏಯ್ಟೀನ್ ಟು ಟ್ವೆಂಟಿ ಇಯರ್ಸಿಂದ ಇದೆ. ಇದೊಂದು ಫೈವ್ ಸಿಕ್ಸ್ ಇಯರ್ಸಿಂದ ನಾವು ರಿಫರ್ಬಿಶ್ಮೆಂಟ್ ಸೆಂಟರ್ ಅಂತ ಮಾಡಿದ್ವಿ ರಿಂಗ್ ರೋಡ್ನಲ್ಲಿ. ಇದು ಬಂದ್ಬಿಟ್ಟು ನಿಮಗೆ ನಿಯರ್ ದೇವೇಗೌಡ ಸರ್ಕಲ್ ಬಂದರೆ ಮೈಸೂರಿನಲ್ಲಿ ಎರಡೂ ಇರೋದು ಬ್ರ್ಯಾಂಚು. ಎರಡು ಬ್ರ್ಯಾಂಚ್ಗೆ ನೀವು ವಿಸಿಟ್ ಮಾಡಿ, ನೀವು ಎರಡು ಬ್ರ್ಯಾಂಚ್ನಲ್ಲೂ ಸಹ ನಿಮ್ಮ ಬೇಕಿರೋದ ವೆಹಿಕಲ್ಸನ್ನು ನೀವು ಆಯ್ಕೆ ಮಾಡ್ಕೋಬೋದು.
ಸರ್, ಈಗ ಲೋನ್ ಅಂತ ಬಂದರೆ ಯಾವ ಮಾಡಲಿಂದ ಲೋನ್ ಸಿಗುತ್ತೆ ನಿಮ್ಮ ಹತ್ರ?
ಸರ್, ಲೋನ್ ಮಾಡಲ್ಸು ನಿಮಗೆ ಫೈವ್ ಟು ಸಿಕ್ಸ್ ಇಯರ್ಸು, ಒಂದು ಏಯ್ಟ್ ಇಯರ್ಸ್ ಒಳಗಡೆ ವೆಹಿಕಲ್ಸ್ಗೆ ನಾವು ಲೋನ್ ಮಾಡಿಸ್ಕೊಡ್ತೀವಿ, ಅರೇಂಜ್ ಮಾಡಿಸ್ಕೊಡ್ತೀವಿ. ನಾನು ಮೊದಲು ಹೇಳಿದ್ದೀನಿ, ನಿಮ್ಮ ಕೆ ವೈ ಸಿ ನಾಮ್ಸ್ ಅಂದರೆ Aadhaar card, ration card, PAN card ಇದ್ದಿದ್ದು ನಿಮ್ಮ ಸಿಬಿಲ್ ಚೆನ್ನಾಗಿದ್ರೆ ಖಂಡಿತವಾಗ್ಲೂ ಕರ್ನಾಟಕದಲ್ಲಿ ಯಾವುದೇ ಕೊನೆಯಲ್ಲಿ ಇರಲಿ, ನೀವು ಯಾವುದೇ ಭಾಗದಲ್ಲಿರಲಿ, ನಿಮ್ಗೆ ಲೋನ್ ಮಾಡ್ಕೊಡ್ತೀವಿ. ಲೋನ್ ಸಿಗುತ್ತಾ ಸರ್ ಅಂತ ದಯವಿಟ್ಟು ಫೋನ್ ಮಾಡಿ ಕೇಳಬೇಡಿ. ನಿಮ್ಮ ಡಾಕ್ಯುಮೆಂಟ್ಸ್ ತೊಗೊಂಡು ನಮ್ಮ ಆಫೀಸ್ಗೆ ಡ್ರಾಪ್ ಇನ್ ಬಂದ್ಬಿಡಿ.
ಓಕೆ ಸರ್, ಇವತ್ತು ಕೂಡ ಬೆಸ್ಟ್ ಪ್ರೈಸಲ್ಲಿ ಇದೆಯಾ?
ಖಂಡಿತವಾಗ್ಲೂ ಆ ಆಪ್ಷನ್ಸ್ ನಾವು ನ್ಯೂ ಲುಕ್ಕಿಂದ ಪ್ರತಿ ಒಂದು ಸತಿ ಕುತೂಹಲ ಇರುತ್ತೆ ಕಸ್ಟಮರ್ಗೆ. ಖಂಡಿತವಾಗ್ಲೂ ಬೆಸ್ಟ್ ಪ್ರೈಸ್ಗೆ ನಾವು ಗಾಡಿಗಳು ತಗೊಬಂದಿದ್ದೀವಿ.
ಓಕೆ ಸರ್, ಈಗ ಒನ್ ಬೈ ಒನ್ ಡೀಟೇಲ್ ಕೊಟ್ಬಿಡೋಣ ಸರ್. ಈಗ sir, Mega Excel, Ace Mega Excel, ಇದ್ರ ಬಗ್ಗೆ ಡೀಟೇಲ್ ಸರ್.
ಸರ್, ಇದು Mega Excel two thousand eighteen model, single owner, F C insurance fresh ಬರುತ್ತೆ.
ಹಾಂ ಹಾಂ Okay.
ಮತ್ತು untouch vehicle, accident free vehicle. Accident vehicle ಅಂತೂ ನೀವು ಯಾವುದೇ ಶೋರೂಮ್ನಲ್ಲಿ ಚೆಕ್ ಮಾಡಿಸ್ಬೋದು. ನೀವು ಇನ್ಶೂರೆನ್ಸ್ ಪಾಲಿಸಿ ನೋಡಿ ನೀವು ಚೆಕ್ ಮಾಡಿಸ್ರೂ ಸಹ ಗೊತ್ತಾಗುತ್ತೆ ಅದ್ರ ಹಿಸ್ಟ್ರಿ ನೋಡಿದಾಗ. ಆಕ್ಸಿಡೆಂಟು ವೆಹಿಕಲ್ಲು ನಾವು ಜೆನ್ಯೂನಿಟಿ ಕೊಡ್ತೀವಿ. ಒಂದು ಟಚ್ ಆಗಿ ನಿಮ್ಗೆ ಏನೂ ಆಗಿರಲ್ಲ. ಹಾಂ, ಗ್ಲಾಸ್ಗಳು ಸ್ವಲ್ಪ ಕ್ರ್ಯಾಕ್ಸ್ ಇದ್ರೆ ನಾನು ಮೊದಲು ವೀಡಿಯೋಸ್ನಲ್ಲೂ ಹೇಳ್ತೀನಿ, ಅದು ಚೇಂಜ್ ಮಾಡಿರಲ್ಲ. While the time of deliveries change ಮಾಡ್ಕೊಡ್ತೀವಿ. ನಿಮಗೂ ಒಂದು ಕಾನ್ಫಿಡೆನ್ಸ್ ಸಿಗುತ್ತೆ, ಡೌಟ್ ಇರಲ್ಲ. ಯಾಕಂದ್ರೆ ಆ ಗಾಡಿ ಹೆಂಗ್ ರೆಡಿ ಆಗ್ಬಿಟ್ಟಿದೋ, ಗ್ಲಾಸ್ ಯಾವುದೋ ಬೇರೆ ಇದೆ ಅಂತ. ಅದಕ್ಕೆ ನಾನು ಏನಾದರೂ ಕ್ರ್ಯಾಕ್ ಬ್ರೇಕ್ಸ್ ಇದ್ರೆ ನೀವು ಗಾಡಿ ನೋಡ್ಕೊಂಡು ಹಂಗೆ ಹೋಗ್ಬೇಡಿ, ಕೇಳಿ ನಮ್ಮ ಸಿಬ್ಬಂದಿಗಳಿಗೆ, ನಮ್ಮ ಮ್ಯಾನೇಜರ್ಸ್ಗಳಿರ್ತಾರೆ ನಿಮಗೆ ಡೀಟೇಲ್ಸ್ ಕೊಡೋದಕ್ಕೆ. ಆ ಟೈಮ್ನಲ್ಲಿ ಬೇಕಿರೋದ ಟೈರ್ಸ್ ಬೇಕಾ, ಗ್ಲಾಸ್ ಚೇಂಜ್ ಮಾಡೋದಿರುತ್ತಾ, ಸಣ್ಣ ಪುಟ್ಟ ನಿಮ್ಗೆ ಚೇಂಜಸ್ ಬೇಕಾ, ಬಾಡಿ ಈ ಥರ ಬೇಕು, ಬಾಡಿನಲ್ಲಿ ಸ್ವಲ್ಪ ವೆಲ್ಡಿಂಗ್ಸ್ಗಳು ಬೇಕು, ನಿಮ್ಗೆ ಹೈಟ್ ಬೇಕು, ಇಲ್ಲ ಟಾರ್ಪಲ್ ಬಾಡಿ ಬೇಕು, ಕಂಟೈನರ್ ಬಾಡಿ ಬೇಕು, ಗಾಡಿ ಇದ್ದಂಗೆ ಅಂತ ನೀವು ಯೋಚನೆ ಮಾಡ್ಕೊಂಡು ಹೋಗ್ಬಿಡ್ಬೇಡಿ. ಹಂಗೆ ನೋಡ್ಕೊಂಡು ನಮ್ಮ ಆಫೀಸ್ ಸಿಬ್ಬಂದಿಗಳು ಇರ್ತಾರೆ, ಮ್ಯಾನೇಜರ್ಸ್ ಇರ್ತಾರೆ, ಅವ್ರಿಗೆ ನೀವು ವಿಚಾರಿಸ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಗೆ ಬೇಕಿರೋ ಟೆಸ್ಟ್ಗೆ ನಾವು ಮಾಡ್ಕೊಡ್ತೀವಿ.
ಓಕೆ, ಮಾಡಲ್ ಯಾವ್ದು ಸರ್ ಇದು?
ಇದು two thousand eighteen model, single owner.
Owner ಎಷ್ಟು ಓಡಿದೆ ಸರ್ ಇದು?
ಈ ಗಾಡಿ ಬಂದ್ಬಿಟ್ಟು ನಿಮಗೆ ಅರವತ್ತು ಸಾವಿರ ಚಿಲ್ಲರೆ ಓಡಿದೆ.
ಓಕೆ.
ಇದು ಎಲ್ಲ ಸೀಲ್ ಸೀಟ್ಸು ಅಪಾಲ್ಸ್ಟ್ರಫಿ ಎಲ್ಲ ಖಂಡಿತವಾಗ್ಲೂ ಜೆನ್ಯೂನಿಟಿ ಇದೆ.
ಹಾಂ ಹಾಂ
ಬಾಡಿ ಪೈಪ್ ಸೆಟು ಎಲ್ಲ ಖಂಡಿತವಾಗ್ಲೂ ತುಂಬ ಚೆನ್ನಾಗಿದೆ.
ಓಕೆ
ಸೊ ಇದಕ್ಕೆ ಟಾರ್ಪಲ್ ಬಾಡಿ ಬೇಕು ಅಂದ್ರೂ ಸಿಗುತ್ತೆ, ಕಂಟೈನರ್ ಬಾಡಿ ಬೇಕು ಅಂದ್ರೆ ನಿಮ್ಗೆ ಸಿಗುತ್ತೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ three lakh twenty five thousand discount ಇದೆ, ಫಿಫ್ಟೀನ್ ತೌಸಂಡ್ ರುಪೀಸ್ ಡಿಸ್ಕೌಂಟ್ ಇದೆ.
okay, ಮೂರು ಲಕ್ಷದ ಹ್ಞೂ
ಮತ್ತು ನೀವು ಟೂ ಹಂಡ್ರೆಡ್ ಕಿಲೋಮೀಟರ್ಸ್ ದೂರದಿಂದ ಬಂದಾಗ ಡೀಸೆಲ್ ಟ್ಯಾಂಕ್ ಫ್ರೀ ನಿಮಗೆ ಫುಲ್ ಮಾಡ್ಕೊಡ್ತೀವಿ.
ಫುಲ್ಲು ಫ್ಯೂಯಲ್ ಟ್ಯಾಂಕ್ ಫುಲ್ ಆಗುತ್ತೆ
ಎರಡು ಇನ್ನೂರು ಕಿಲೋಮೀಟರ್ ಮೇಲೆ ಇರಬೇಕು, ಬಂದಿರಬೇಕು ಕಸ್ಟಮರ್ಸ್.
ಇನ್ನೂರು ಕಿಲೋಮೀಟ್ರ್ ಮೇಲಿದ್ರೆ.
ಹೌದು
ಸರ್, ಮೈಲೇಜ್ ಎಷ್ಟು ಬರ್ಬೋದು?
ಸರ್, ಮೈಲೇಜ್ ಆಬ್ವಿಯಸ್ಲಿ ನಿಮಗೆ ಹದಿನೈದು ಕಿಲೋಮೀಟರ್ ಬರುತ್ತೆ. ಪ್ರತಿ ಸಹ ಹೇಳ್ತೀನಿ, ಮೈಲೇಜ್ಗೆ ಮೂರು ಕಾನ್ಸ್ಟೆಂಟ್ಸ್ ಬರುತ್ತೆ.
ಲೋಡು, ರೋಡು, ಡ್ರೈವರ್, ಇದು ಮೂರು ಡಿಪೆಂಡ್ನಲ್ಲಿ ಒಂದು ಮೂರರಿಂದ ನಾಲ್ಕು ಕಿಲೋಮೀಟರ್ ಮೈಲೇಜ್ ವ್ಯತ್ಯಾಸ ಬರೋ ಚಾನ್ಸಸ್ ಇರುತ್ತೆ.
ಹೌದು.
ಯಾಕಂದ್ರೆ ರೋಡ್ ಚೆನ್ನಾಗಿಲ್ಲ ಮೈಲೇಜ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಲೋಡ್ ನೀವು ಜಾಸ್ತಿ ಆಗಿದ್ರು ಖಂಡಿತವಾಗ್ಲೂ ಅದ್ರ ಮಾಡಿರೋ ಡಿಸೈನ್ ಪ್ರಕಾರ ನೀವು ಜಾಸ್ತಿ ಹೊರೆ ಹಾಕಿದಾಗ ಒಂದೆರಡು ಕಿಲೋಮೀಟರ್ ವ್ಯತ್ಯಾಸ ಬರುತ್ತೆ.
ಓಕೆ
ಹಂಗೇನೆ ಡ್ರೈವರು ಹ್ಯಾಬಿಟ್ಸು, ಒಬ್ಬೊಬ್ಬರು ಹೊಸದಾಗಿ ಕಲ್ತಿರ್ತಾರೆ, ಅವ್ರ ಕ್ಲಚ್ ಮೇಲೆ ಕಾಲಿಟ್ಟು ಹೋಗೋ ಅಭ್ಯಾಸ ಇರುತ್ತೆ, ಪ್ಲಸ್ ಗೇರ್ಗಳು ಜಾಸ್ತಿ ಚೇಂಜ್ ಮಾಡ್ತಾ ಇರ್ತಾರೆ. ಸೊ ಅಂಥ ಟೈಮ್ನಲ್ಲಿನೂ ಸಹ ನಿಮಗೆ ಎರಡು ಮೂರು ಕಿಲೋಮೀಟರ್ ಮೈಲೇಜ್ ವ್ಯತ್ಯಾಸ ಬರೋ ಚಾನ್ಸಸ್ ಇರುತ್ತೆ.
ಓಕೆ, ಲೋನ್ ಎಷ್ಟವರೆಗೂ ಆಗ್ಬೋದು ಸರ್ ಇದಕ್ಕೆ?
ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ನಿಮ್ಗೆ ಸಿಬಿಲ್ ಚೆನ್ನಾಗಿದ್ರೆ ಖಂಡಿತವಾಗ್ಲೂ ಲೋನ್ ಸಿಗುತ್ತೆ.
Okay, seventy to eighty percent. ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಿದ್ರೆ ಹದಿನೈದು ಸಾವಿರ ಡಿಸ್ಕೌಂಟ್ ಇರುತ್ತೆ. ಅಲ್ಲಿಗೆ ಮೂರು ಲಕ್ಷದ ಹತ್ತು ಸಾವಿರಕ್ಕೆ ನಿಮಗೆ ಟಾಟಾ ಏಸ್ ಮೆಗಾ ಎಕ್ಸೆಲ್ ಕೂಡ ಸಿಗುತ್ತೆ. ಅದು ಕೂಡ Mysuru number. Next sir.
Tata Zip two thousand fifteen model, F C insurance fresh, sixteen model sorry ಹದಿನಾರು ಮಾಡಲು.
ಹಾಂ ಹಾಂ okay, ಹ್ಞೂ ಸಿಕ್ಸ್ಟೀನ್ ಮಾಡೋದು. ಹ್ಞೂ
So F C insurance fresh ಬರುತ್ತೆ. ಇದು ಸಹ ಸಿಂಗಲ್ ಓನರು. ಸೊ ಅಪಾಲ್ಸ್ಟ್ರಫಿ ಖಂಡಿತವಾಗ್ಲೂ ನೀವು ನೋಡಿ, ಪ್ರತಿಯೊಂದು ಟೈರು ಎಲ್ಲ ಚೆನ್ನಾಗಿದೆ ಗಾಡಿನಲ್ಲಿ.
ಓಕೆ, ಎಷ್ಟು ಓಡಿದೆ ಸರ್ ಇದು?
ಇದು ಗಾಡಿ ಬಂದ್ಬಿಟ್ಟು ನಿಮಗೆ ನಲ್ವತ್ತು ಸಾವಿರ ಚಿಲ್ಲರೆ ಓಡಿದೆ,
ಓಕೆ, ಸಿಂಗಲ್ ಓನರೇ. ಪ್ರೈಸ್ ಏನು ಹೇಳ್ತಾ ಇದ್ದೀರಾ ಪ್ರೈಸು?
ಸಿಂಗಲ್ ಓನರ್ ಸರ್. ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಎರಡು ಸಾವಿರದ ಹದಿನಾರು ಮಾಡಲು ಒಂದು ಲಕ್ಷದ ಅರವತ್ತು ಸಾವಿರ. ಅಗೇನ್ ಇದಕ್ಕೂ ಸಹ ಹತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್ ಇದೆ,
ಓಕೆ, ಅಲ್ಲಿಗೆ ಒಂದು ಲಕ್ಷದ ಐವತ್ತು ಸಾವಿರ.
ಒಂದು ಐವತ್ತಿಗಾಗುತ್ತೆ.
Okay, next sir, Ace Gold.
Sir Ace Gold two thousand eighteen model ಇದು,
Okay, ಎರಡು ಸಾವಿರದ ಹದಿನೆಂಟನೇ ಮಾಡಲು. Owner sir?
Owner single owner sir.
ಓಡಿರೋದು?
Sir ಇದು ಒಂದು ಮೂವತ್ತು ಸಾವಿರ ಚಿಲ್ಲರೆ ಓಡಿದೆ.
ಓಕೆ, ಏನು ಹೇಳ್ತಾ ಇದ್ರು?
ಎಫ್ ಸಿ ಇನ್ಶೂರೆನ್ಸ್ ಫ್ರೆಶ್, ಮೂರು ಲಕ್ಷದ ಮೂವತ್ತೈದು ಸಾವಿರ ಆಗುತ್ತೆ, ಮೂರು ಮೂವತ್ತೈದು ಆಗುತ್ತೆ.
ಹಾಂ, ಎಷ್ಟು sir? Okay, three lakh thirty five thousand. Discount ten thousand.
Again ten thousand discount. ಪ್ರತಿ ಒಂದು ಗಾಡಿಗೆ ಡಿಸ್ಕೌಂಟ್ಸ್ ನಮ್ಮ ಹತ್ರ ಈ ಸತಿ ಬಿಟ್ಟಿದ್ದೀವಿ, ಇದೇ ಅವಕಾಶ ನಿಮಗೆ. ಬಟ್ ಡಿಸ್ಕೌಂಟ್ ಆಪ್ಷನ್ನು ಈ ತಿಂಗಳು ಕೊನೆ ಒಳಗಡೆ ಖಾಲಿ ಆಗ್ಬಿಡ್ತದೆ. ಭಾಳ ಜನ ನಾವು ಒಂದು ಏನು ಮಾಡ್ತೀವಿ ಅಂದರೆ ವರ್ಷಕ್ಕೆ ಎರಡು ಮೂರು ಸತಿ ಡಿಸ್ಕೌಂಟ್ ಆಪ್ಷನ್ಸ್ ಬಿಡ್ತಾ ಇರ್ತೀವಿ. ನಾವು ಯಾವುದೋ ವೀಡಿಯೋ ನೋಡ್ಬಿಟ್ಟು ಸರ್ ನೀವು ಡಿಸ್ಕೌಂಟ್ ಹೇಳಿದ್ರಲ್ಲ ಅಂದರೆ ಅದು ಅರ್ಥನೇ ಇರಲ್ಲ. ಯಾವ ಮಂತ್ಗೆ ನಾವು ಡಿಸ್ಕೌಂಟ್ ಬಿಟ್ಟಿರ್ತೀವಿ ಆ ಮಂತ್ ಅದು ಸೇಲ್ಸ್ಗೆ ಒಂದು ಕ್ಯಾಲ್ಕುಲೇಷನ್ ಮಾಡಿ ಆ ಮಂತ್ಗೆ ಕ್ಲಿಯರೆನ್ಸ್ ಸೇಲ್ ಮಾಡೋಕ್ಕೆ ನಾವು ಹಾಕಿರ್ತೀವಿ.
ಹ್ಞೂ ಹ್ಞೂ
ಸೊ ನೀವು ಕ್ಲಿಯರೆನ್ಸ್ ಇದ್ದಾಗ ಮಾತ್ರ ಬಂದು ಮಾ ಅವೈಲ್ ಮಾಡ್ಕೊಂಡ್ರೆ ನಿಮಗೆ ಅಡ್ವಾಂಟೇಜ್ ತೊಗೋಬೋದು, ಆ ಅವಕಾಶ ಪಡ್ಕೋಬೋದು.
ಓಕೆ, ಖಂಡಿತ sir.
ಸೊ ತಡ ಮಾಡಬೇಡಿ, ನಿಮಗೆ ವೆಹಿಕಲ್ಸು ಮೂವತ್ತನೇ ತಾರೀಕು ತನಕ ಬರೋ ಯಾವುದೋ ಅಮೌಂಟ್ ಇರುತ್ತೆ ಆವಾಗ ಹೋಗೋಣ ಅಂತ ಹೇಳಿದ್ರೆ ಆವಾಗ ಬಂದಾಗ ನಿಮ್ಗೆ ಬೇಕಿರೋ ಸ್ಟಾಕ್ ಖಾಲಿ ಆಗೋ ಚಾನ್ಸಸ್ ಇರುತ್ತೆ. ಬಂದ್ಬಿಟ್ಬಿಟ್ಟು ಅಡ್ವಾನ್ಸ್ ಮಾಡ್ಬಿಟ್ಟು ಬೇಕಾದ್ರೆ ನಮ್ಮ ಆಫೀಸ್ ಸಿಬ್ಬಂದಿ ಹತ್ರ ಅಡ್ವಾನ್ಸ್ ರಿಸಿಪ್ಟ್ಸ್ ಹಾಕ್ಕೊಳ್ಳಿ, ನಿಮಗೋಸ್ಕರ ಗಾಡಿ ನಾವು ನಿಲ್ಸಿರ್ತೀವಿ. ಆವಾಗ ನಿಮ್ಗೆ ಬೇಕಿರೋ ಟೇಸ್ಟು ಸಿಗುತ್ತೆ, ಮತ್ತು ನಿಮ್ಮ ಬರೋ ಮಂತ್ ಎಂಡ್ ಪೇಮೆಂಟ್ನಲ್ಲಿ ಬಂದ್ಬಿಟ್ಟು ಅಲ್ಲಿ ತನಕ ಲೋನ್ ಆಪ್ಷನ್ಸ್ ಆಗ್ತಾ ಇರ್ತದೆ.
Okay
ಸೊ ನೀವು ನಿಮ್ಗೆ ಬೇಕಿರೋ ಗಾಡಿ, ನಿಮ್ಗೆ ಕಾಯಿಸ್ಪಟ್ಟಿರೋ ಗಾಡಿ ನಿಮ್ಗೆ ನಿಮ್ಗೆ ಗೊಳಿಸ್ಕೊಳ್ಬೋದು, ನಿಮ್ದಾಗಿಸ್ಕೊಳ್ಬೋದು.
okay sir. Next sir.
ಇದು Tata Zip two thousand twelve model, again single owner.
ಹಾಂ, okay, ಹಾಂ ಹಾಂ
ನೋಡಿ ಟ್ವೆಲ್ ಮಾಡಲೆಲ್ಲ ಸಿಂಗಲ್ ಓನರ್ ಸಿರಲ್ಲ. ಸೊ ಸಿಂಗಲ್ ಓನರ್ ಇರುತ್ತೆ ಅಂತ ಎಲ್ಲರೂ ಕೇಳೋದು ಬಯಸೋದು ಯಾಕಂದ್ರೆ ಮೇಂಟೆನೆನ್ಸ್ ಸಿಂಗಲ್ ಹ್ಯಾಂಡ್ನಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಟ್ವೆಲ್ ಮಾಡಲು ಭಾಳ ಅಪರೂಪ ಸಿಂಗಲ್ ಓನರ್ ಸಿಗೋದು. ಸೊ ಸಿಂಗಲ್ ಓನರ್ ಇದೆ. ಸೊ ವೆಹಿಕಲ್ ಬಂದ್ಬಿಟ್ಟು ಇದು ನಿಮಗೆ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ, ಅಗೇನ್ ಹತ್ತು ಸಾವಿರ ಡಿಸ್ಕೌಂಟ್ ಇದೆ, ಒನ್ ಲ್ಯಾಕ್ಗೆ ಆಗುತ್ತೆ.
ಓಕೆ, ಒನ್ ಲ್ಯಾಕಿಗೆ ನಿಮಗೆ ಗೂಡ್ಸ್ ಗಾಡಿ ಕೂಡ ಇವ್ರ ಹತ್ರ ಸಿಗುತ್ತೆ. Next sir.
Ace Gold.
Ace Gold two thousand eight eighteen model, sorry twenty one model ಇದು.
ಹಾಂ ಹಾಂ ಓಕೆ.
ಎಫ್ ಸಿ ಇನ್ಶೂರೆನ್ಸ್ ನಿಮಗೆ ಇದಕ್ಕೆ ಫ್ರೆಶ್ ಬರುತ್ತೆ.
ಹ್ಞೂ ಹ್ಞೂ
ಅಗೇನ್ ನಿಮಗೆ ನಿಮ್ಗೆ ಬೇಕಿರೋದ ಕಾಯಿಸ್ಪಟ್ಟಿರೋದ ಬಾಡಿ ನೀವು ನೀವು ಫೋಟೋ ಇದ್ರೆ ಸಾಕು, ಅದೇ ಥರ ನಾವು ಕಟ್ಕೊಡಿ ಸರ್ ಬಾಡಿ ಅಂದರೆ ಖಂಡಿತವಾಗ್ಲೂ ಬಾಡಿನೂ ಕಟ್ಕೊಡ್ತೀವಿ. ಎಫ್ ಸಿ ಇನ್ಶೂರೆನ್ಸು ಸಹ ನಿಮಗೆ ಫ್ರೆಶ್ ಬರುತ್ತೆ. ಸಿಂಗಲ್ ಓನರು, ಲೋನು ಸಹ maximum seventy to eighty percent ಆಗುತ್ತೆ ಇದಕ್ಕೆ.
ಓಕೆ, ಎಷ್ಟು ಓಡಿದೆ ಸರ್ ಇದು?
ಈ ಸರ್ ಇದೆಲ್ಲ ಕಡಿಮೆ ಓಡಿರ್ತದೆ, ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಕಿಲೋಮೀಟರ್ ಓಡಿರ್ತದೆ, ಕಡಿಮೆ ಮಾಡಲ್ಲ, ಇಪ್ಪತ್ತ್ಮೂರು ಮಾಡಲಿ ಇದು.
ಓಕೆ ಸರ್, ಪಾಸಿಂಗ್ ಟೈನಲ್ಲಿ ಏನಿರುತ್ತೆ ಇವಕ್ಕೆಲ್ಲ?
ಸರ್ ಇದಕ್ಕೆಲ್ಲ ಆರ್ ಟಿ ಒ ಪಾಸಿಂಗ್ ಕೊಡೋದು ನಿಮಗೆ ಒಂದೂವರೆ ಟನ್ನು ಒಂದು ಕಾಲ್ ಟನ್ ಹಿಂಗೆ. ಆ್ಯಕ್ಚುಲಿ ಇದು ಎರಡು ಟನ್ನು ಎರಡು ಕಾಲ್ ಟನ್ ಆರಾಮಾಗಿ ಆಗ್ಬೋದು ಟಾಟಾ ಏಸ್ಗೆ, ಎರಡು ಟನ್ ತಗೊಳುತ್ತೆ.
ಓಕೆ, ಪ್ರೈಸ್ ಎಷ್ಟಂದ್ರೆ ಇದು?
ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಇಪ್ಪತ್ತ್ಮೂರು ಮಾಡಲು ಡೀಸೆಲ್ ವರ್ಷನ್ನು ಐದು ಕಾಲು ಲಕ್ಷ, ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ಓಕೆ, ಐದು ಲಕ್ಷದ ಇಪ್ಪತ್ತೈದು ಸಾವಿರ, five lakh twenty five thousand. ನಿಮ್ಗೆ ಅದರಲ್ಲೂ ಕೂಡ ನಿಮಗೆ ನೆಗೋಷಿಯಬಲ್ ಇರುತ್ತೆ. ಮ್ಯಾಕ್ಸಿಮಮ್ ಲೋನು ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು.
ಟ್ವೆಂಟಿ ಫೈವ್ ತೌಸಂಡ್ ಇಪ್ಪತ್ತ್ಮೂರು ಮಾಡಲ್ಗೆ ಡಿಸ್ಕೌಂಟ್ ಇದೆ, ರೌಂಡ್ ಫಿಗರ್ ಫೈವ್ ಲ್ಯಾಕ್ಸ್ಗೆ ಮಾಡ್ಕೊಡ್ತೀವಿ.
ಓಕೆ
ವಿತ್ ಬಾಡಿ ಬೇಕು ಅಂದರೆ ಎಕ್ಸ್ಟ್ರಾ ಆಗುತ್ತೆ.
ಓಕೆ ಫೈವ್ ಲ್ಯಾಕ್ಸ್ ಅಂದರೆ ಐದು ಲಕ್ಷಕ್ಕೆ ನಿಮಗೆ ಫೈನಲ್ ಆಗುತ್ತೆ, ಇಪ್ಪತ್ತೈದು ಸಾವಿರ ಡಿಸ್ಕೌಂಟ್ ಜೊತೆಗೆ. ನೆಕ್ಸ್ಟು ಮತ್ತೊಂದು ಏಸ್ ಗೋಲ್ಡ್ ಇದು ಸರ್.
ಇದು petrol version two thousand twenty one model twenty two registration.
Okay, owner?
ಇದು ಬಂದ್ಬಿಟ್ಟು ಅಗೇನ್ ಸಿಂಗಲ್ ಓನರೇ ಸರ್.
ಓಕೆ, ಓಡಿರೋದು ಸರ್ ಇವೆಲ್ಲ?
ಸರ್ ಇದೆಲ್ಲ ನಿಮಗೆ ಆಲ್ಮೋಸ್ಟ್ ಒಂದು ಹದಿನೈದು ಇಪ್ಪತ್ತು ಸಾವಿರ ಕಿಲೋಮೀಟರ್ ಓಡಿರುತ್ತೆ ಅಷ್ಟೇ, ಓಡಿ ಕಡಿಮೆ ಮಾಡಲ್ಲ.
ಅಷ್ಟೇ. ಓಕೆ, ಪ್ರೈಸು?
ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ three lakh twenty five thousand. ಅದೇ ಅಗೇನ್ ಇದಕ್ಕೂ ಇಪ್ಪತ್ತೈದು ಸಾವಿರ ಡಿಸ್ಕೌಂಟ್ ಇದೆ, ಮೂರು ಲಕ್ಷಕ್ಕೆ ಗಾಡಿ ಕೊಡ್ತೀವಿ.
ಓಕೆ, ಮೂರು ಲಕ್ಷಕ್ಕೆ, ತ್ರೀ ಲ್ಯಾಕ್ಸ್ಗೆ ನಿಮಗೆ Tata Ace Gold petrol variant ಸಿಗುತ್ತೆ.
ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು version,
Next okay, next sir.
two thousand nineteen model Ace H T.
ಹಾಂ ಹಾಂ
H T versions ತುಂಬ ಡಿಮ್ಯಾಂಡ್ ಆಗಿದೆ ನಿಮಗೆ. ಇದಕ್ಕೂ ಸಹ ಎಫ್ ಸಿ ಇನ್ಶೂರೆನ್ಸ್ ರನ್ನಿಂಗ್ ಇರುತ್ತೆ.
ಓಕೆ
ಸೊ ಎರಡು ತಿಂಗಳು ಮೂರು ತಿಂಗಳು ಒಳಗಡೆ ಇನ್ಶೂರೆನ್ಸ್ ಇದ್ರೆ ಫ್ರೆಶ್ ಆಗಿ ಸಿಗುತ್ತೆ. ಮೂರು ತಿಂಗಳು ಮೇಲೆ ಹಂಗಿದ್ದಾಗ ನಾವು ಅದೇ ಕಂಟಿನ್ಯೂ ಕೊಡ್ತೀವಿ.
ಹ್ಞೂ
ಫ್ರೆಶ್ ಇದ್ರೆ ಫ್ರೆಶ್ ಮಾಡ್ಕೊಡ್ತೀವಿ ಇದಕ್ಕೆಲ್ಲ.
ಓಕೆ, ಇದು ಕೂಡ ಸಿಂಗಲ್ ಓನರೇನಾ?
ಇದು single owner three lakh sixty five thousand ಆಗುತ್ತೆ,
ಓಕೆ, ಮೂರು ಲಕ್ಷದ ಅರವತ್ತೈದು ಸಾವಿರ, three lakh sixty five thousand. ನಿಮ್ಗೆ ಅದರಲ್ಲೂ ಕೂಡ ನಿಮಗೆ ನೆಗೋಷಿಯಬಲ್ ಇರುತ್ತೆ. ಇದಕ್ಕೂ ಕೂಡ ಲೋನ್ ಇರುತ್ತೆ, sixty to eighty percent loan ಇದಕ್ಕೂ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು.
ಖಂಡಿತವಾಗ್ಲೂ ಸಿಗುತ್ತೆ.
Okay, next sir, Ace Gold.
ಇದು ಏಸ್ ಗೋಲ್ಡ್, ಇದು ಬಂದ್ಬಿಟ್ಟು ನಿಮಗೆ two thousand eighteen nineteen registration, single owner, Mysuru registration with tarpaulin ಇದು.
ಹ್ಞೂ okay, owner sir? Okay, with tarpaulin body. ಓಡಿರೋ sir ಇವೆಲ್ಲ?
Sir again fifty thousand kilometre ತನಕ ಓಡಿರ್ತದೆ ಇದು.
ಹಾಂ ಹಾಂ ಓಕೆ.
ಟಾಟಾ ಏಸ್ ಗೋಲ್ಡು
ಹ್ಞೂ ಪ್ರೈಸು?
ಮೂರು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ, ಹದಿನೈದು ಸಾವಿರ ರೂಪಾಯಿ ಡಿಸ್ಕೌಂಟ್ ಇದೆ, ಮೂರು ಕಾಲ್ಗಾಗುತ್ತೆ.
ಓಕೆ, ಮೂರು ಕಾಲು, ಮೂರು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ನಿಮ್ಗೆ ಈ ಗಾಡಿ ಕೂಡ ಸಿಗುತ್ತೆ. ನೆಕ್ಸ್ಟ್ ಸರ್, ಮತ್ತೊಂದು ಗೂಡ್ಸ್ ಗಾಡಿ ಏಸ್ ಗೋಲ್ಡ್, ಇದು ಕೂಡ K zero two.
Sir Ace Gold two thousand eighteen model, F C insurance fresh ಇದೆ, nineteen registration, F C insurance fresh ಬರುತ್ತೆ.
ಹ್ಞೂ ಹ್ಞೂ okay. ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ಮೂರು ಕಾಲು ಲಕ್ಷಕ್ಕಾಗುತ್ತೆ.
ಓಕೆ, ಮೂರು ಲಕ್ಷದ ಇಪ್ಪತ್ತೈದು ಸಾವಿರ. ಡಿಸ್ಕೌಂಟ್ ಏನಾದರೂ ಸರ್ ಇದಕ್ಕೆ?
ಇದು ಡಿಸ್ಕೌಂಟು ಅಂದರೆ ಇದು ತುಂಬಾನೇ ಕಡಿಮೆ ಓಡಿರೋದು ಗಾಡಿ.
ಹಾಂ ಹಾಂ
ನೀವು ಬನ್ನಿ, ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಇದಕ್ಕೆ.
ಓಕೆ.
ಯಾಕಂದರೆ ಇದರಲ್ಲಿ it's A selective piece.
ಹಾಂ ಹಾಂ
ಬಾಡಿನಲ್ಲಿ ಇರ್ಬೋದು, ನಾವೇ ಹೊಸದಾಗಿ ಕಟ್ಟಿದ್ದು, ಹಾಫ್ ಬಾಡಿ ಇತ್ತು ಇದು ಎಲ್ಲ.
ಹ್ಞೂ
ನಾವೇ ಪ್ರತಿಯೊಂದು ಅಪೋಲೋ ಮೆಟೀರಿಯಲ್ ಯೂಸ್ ಮಾಡಿ ಮಾಡಿದ್ದೀವಿ. Three lakh twenty five thousand ನೀವು ಎಲ್ಲಾದರೂ ಚೆಕ್ ಮಾಡಿ, ನಮ್ಮ ಬೆಸ್ಟ್ ರೇಟ್ ಇರುತ್ತೆ. ಬನ್ನಿ, ಹೆಚ್ಚು ಕಡಿಮೆ ಮಾಡ್ಕೊಡೋಣ.
ಓಕೆ ಸರ್, ಖಂಡಿತ ಸರ್. ನೆಕ್ಸ್ಟ್ ಮತ್ತೊಂದು mega Excel.
Mega X L two thousand eighteen model, F C insurance eighteen model, nineteen model sorry, F C insurance fresh ಇದೆ,
Okay, nineteen model. ಹ್ಞೂ
ಎಫ್ ಸಿ ರನ್ನಿಂಗ್ ಇದೆ, ಇನ್ಶೂರೆನ್ಸ್ ಫ್ರೆಶ್ ಇದೆ.
ಓಕೆ.
ಗಾಡಿ ಒಂದು ಅರವತ್ತು ಸಾವಿರ ಅರವತ್ತೈದು ಸಾವಿರ ಕಿಲೋಮೀಟರ್ ಓಡಿದೆ.
ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ಮೂರುವರೆ ಲಕ್ಷಕ್ಕಾಗುತ್ತೆ.
ಓಕೆ, ಮೂರು ಲಕ್ಷದ ಐವತ್ತು ಸಾವಿರ, ತ್ರೀ ಲ್ಯಾಕ್ ಫಿಫ್ಟಿ ತೌಸಂಡ್.
ಇದಕ್ಕೂ ಡಿಸ್ಕೌಂಟ್ ಇದೆ ಹದಿನೈದು ಸಾವಿರ ರೂಪಾಯಿ.
ಹದಿನೈದು ಸಾವಿರ ಹದಿನೈದು ಸಾವಿರ ಡಿಸ್ಕೌಂಟ್ ಇದೆ. ಓಕೆ, ನೆಕ್ಸ್ಟ್ ಸರ್, ತುಂಬಾ ಹೈ ಡಿಮ್ಯಾಂಡ್ ಗಾಡಿ.
Ashok Leyland two thousand fifteen model, ಹದಿನೈದು ಮಾಡಲು, ಎಫ್ ಸಿ ಇನ್ಶೂರೆನ್ಸ್ ಫ್ರೆಶ್.
okay. ಹಾಂ ಹಾಂ ಹ್ಞೂ ಹ್ಞೂ ಓನರು
ಇದು ಬಂದ್ಬಿಟ್ಟು ಓನರ್ ಎರಡು ಓನರ್ ಆಗಿದ್ದಾರೆ.
ಎಷ್ಟು ಓಡಿದೆ ಸರ್ ಇದು?
ಇದು ಬಂದ್ಬಿಟ್ಟು ಒಂದು ಎಂಬತ್ತು ಸಾವಿರ ಚಿಲ್ಲರೆ ಕಿಲೋಮೀಟರ್ ಓಡಿದೆ.
ಓಕೆ.
ಮತ್ತು ಎಲ್ಲಾನು ರೀಫಪ್ ಮಾಡಿರೋ ಗಾಡಿ, ಚೆಕ್ ಮಾಡಿದ್ದೀವಿ.
ಹ್ಞೂ
ಸಣ್ಣ ಪುಟ್ಟ ಏನೇ ಇದ್ರೂ ನಾವು ಗಾಡಿ ನೀವು ತಗೊಂಡಿದ್ದಾಗ ನಮ್ಮ ಹತ್ರ ಸರ್ ನೀವು ಏ ಹೇಳಿ ನೀವು ಓಡಿಸಿ, ಅದರಲ್ಲಿ ಸ ಒಬ್ಬೊಬ್ರಿಗೆ ಒಂದು ಸ್ವಲ್ಪ ಏನಾಗುತ್ತೆ ಅಂದರೆ ಸ್ವಲ್ಪ ಪಿಕಪ್ ಬೇಕು ಅಂತಾರೆ. ನಾವು ನಾರ್ಮಲ್ ಆಗಿ ಎಷ್ಟು ಇಟ್ಟಿರ್ತೀವಿ ಅದ್ರ ಪ್ರಕಾರ ಕ್ಲಚ್ ಎಲ್ಲ ಕರೆಕ್ಟಾಗಿರುತ್ತೆ. ಹಂಗೆ ಬೇದಾಗ ನೀವು ಸ್ವಲ್ಪ ಸ್ಮಾಲ್ ನಮ್ಮದೇ ಇಲ್ಲೇ ಮೆಕ್ಯಾನಿಕ್ಸ್ ಇರ್ತಾರೆ, ಟಿಂಕರಿಂಗು ಪೇಂಟರ್ ಎಲ್ಲ ಇರ್ತಾರೆ.
ಹ್ಞೂ ಹ್ಞೂ
ನೀವು ಓಡಿಸ್ಕೊಳ್ಳಿ, ನಿಮ್ಗೆ ಯಾವ ಥರ ಬೇಕು ಆ ಥರ ನಾವು ಮಾಡ್ಕೊಡ್ತೀವಿ.
Okay, price sir?
ಇದು ಬಂದ್ಬಿಟ್ಟು two thousand fifteen model three lakh eighty five thousand ಆಗುತ್ತೆ.
ಹ್ಞೂ ಹ್ಞೂ
ಇದಕ್ಕೂ ಸಹ ನಿಮಗೆ ಹದಿನೈದು ಸಾವಿರ ರೂಪಾಯಿ ಡಿಸ್ಕೌಂಟ್ ಇದೆ. So three lakh seventy thousand ಆಗುತ್ತೆ
ಓಕೆ, ಮೂರು ಲಕ್ಷದ ಎಪ್ಪತ್ತು ಸಾವಿರ, ತ್ರೀ ಲ್ಯಾಕ್ ಸೆವೆಂಟಿ ತೌಸಂಡ್ಗೆ ನಿಮಗೆ ಅಶೋಕ್ ಲೇಲ್ಯಾಂಡ್ ಕೂಡ ಸಿಗುತ್ತೆ.
ಖಂಡಿತ.
ಇನ್ನು ಗೂಡ್ಸ್ ಗಾಡಿಗಳು ಇರುತ್ತೆ ಸ್ಟಾಕಲ್ಲಿ ಇರುತ್ತೆ. ನೀವು ನೋಡ್ತಾ ಇರ್ಬೋದು Tata Ace K fifty three registered vehicle. Sir, ಇದ್ರ ಬಗ್ಗೆ ಡೀಟೇಲು.
ಟಾಟಾ ಏಸ್ ಹೆಚ್ ಟಿ ಇದು two thousand seventeen model H T. Again ನಾನು ಹೇಳಿದೆ ಡಿಮ್ಯಾಂಡ್ ಆಗಿ ತುಂಬ ನಡೀತಾ ಐತೆ. ಇದು ಕಂಟೈನರು ಬೇಕು ಅಂದರೆ ಕಂಟೈನರು ಸಿಗುತ್ತೆ, ಹಾಫ್ ಬಾಡಿ ಬೇಕು ಅಂದರೆ ನಿಮ್ಗೆ ಹಾಫ್ ಬಾಡಿನೂ ಸಹ ನಾನು ಮಾಡ್ಕೊಡ್ತೀನಿ. ಇದ್ರದ್ದು ಬೆಲೆ ಬಂದ್ಬಿಟ್ಟು ನಿಮಗೆ ಮೂರು ಲಕ್ಷ ರೂಪಾಯಿ ಆಗುತ್ತೆ. ಇದಕ್ಕೂ ಸಹ ನಿಮಗೆ ಡಿಸ್ಕೌಂಟ್ ಖಂಡಿತವಾಗ್ಲೂ ಮಾಡ್ಕೊಡೋಣ. ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಫ್ರೆಶ್ ಇದೆ, ಸಿಂಗಲ್ ಓನರ್ ಇದು.
ಎಷ್ಟು ಓಡಿದೆ ಸರ್ ಇದು?
ಸೊ ಇದು ಬಂದ್ಬಿಟ್ಟು ನಿಮಗೆ ಒಂದು ಎಂಬತ್ತು ಸಾವಿರ ಚಿಲ್ಲರೆ ಕಿಲೋಮೀಟರ್ ಓಡಿದೆ
ಎಂಬತ್ತು ಸಾವಿರ ಚೇಂಜ್ ಚೇಂಜ್ ಅಷ್ಟೇ. ಓಕೆ, ಇದನ್ನು ಕೂಡ ಏನು ಬೇಕೋ ಅವ್ರು ಮಾಡಿಫಿಕೇಶನ್ ಮಾಡಿ ಕೂಡ ಮಾಡಿಸ್ಕೋಬೋದು ನಿಮ್ಮ ಹತ್ರನೇ.
ಖಂಡಿತವಾಗ್ಲೂ.
Okay, next sir.
ಇದು Tata Ace again gold two thousand eighteen model with tarpaulin version ಬೇಕು ಅಂದ್ರೆ ಟಾರ್ಪಲ್ ವರ್ಷನ್ ಸಿಗುತ್ತೆ.
ಹ್ಞೂ ಹ್ಞೂ
ಪ್ರತಿ ಸತಿ ನಾನು ಹೇಳ್ತಾ ಇದ್ದೀನಿ, ಏನ್ ಗಾಡಿ ಇದೆ ಅದೇ ಗಾಡಿ ಹಂಗೆ ಸಿಗುತ್ತೆ ಅಂತ ಯೋಚನೆ ಮಾಡಬೇಡಿ. ಗಾಡಿ ಜೊತೆ ನಿಮಗೆ ಬಾಡಿ ಆಪ್ಷನ್ಸ್ಗಳು with container, with tarpaulin body, with angular body ಬೇಕು ಅಂದ್ರೆ ದಯವಿಟ್ಟು ನಮ್ಮ ಜೊತೆ ಕೇಳಿ, ಈ ಗಾಡಿಗೆ ನೀವು ಟಾರ್ಪಲ್ ಬಾಡಿ ಹಾಕ್ಕೊಡ್ತೀರಾ, ಈ ಗಾಡಿ ಟಾರ್ಪಲ್ ಇರೋದು ನಮಗೆ ಬಾಡಿ ಆಗಿರೋದು ಸಿಗ್ಬೋದಾ ಅಂತ ನಮ್ಮ ಹತ್ರ ಆಪ್ಷನ್ಸ್ ಇದೆ, ಅದು ನಾನು ಮಾಡ್ಕೊಡ್ತೀನಿ ಖಂಡಿತ.
Okay sir, next sir.
Again ಇದು Tata Ace gold two thousand eighteen model container, ಎಫ್ ಸಿ ಇನ್ಶೂರೆನ್ಸ್ ಇದಕ್ಕೂ ಸಹ ಫ್ರೆಶ್ ಬರುತ್ತೆ.
ಹಾಂ ಹಾಂ ಓಕೆ,
ಇದು ಪ್ರೈಸ್ ಬಂದ್ಬಿಟ್ಟು ಮೂರುವರೆ ಲಕ್ಷ ಆಗುತ್ತೆ ವಿತ್ ಕಂಟೈನರು. ವಿತೌಟ್ ಕಂಟೈನರ್ ನಿಮಗೆ ರೇಟ್ ಕಡಿಮೆ ಆಗುತ್ತೆ,
ವಿತೌಟ್ ಕಂಟೈನರ್ ಎಷ್ಟಾಗ್ಬೋದು ಸರ್?
ಒಂದು ತ್ರೀ ಟ್ವೆಂಟಿ ಫೈವ್ ಆಗುತ್ತೆ half body.
Three twenty five. Okay, ಮೂರು ಕಾಲು ಲಕ್ಷ. Okay, next sir.
Tata Zip
ಹ್ಞೂ ಹ್ಞೂ ಟಾಟಾ ಏಸ್ ಜಿಪ್ಪು.
ಇದು ಬಂದ್ಬಿಟ್ಟು ನಿಮಗೆ two thousand eighteen ಮಾಡಲು.
ಓಕೆ, ಓನರು?
ಇದು ಬಂದ್ಬಿಟ್ಟು ಸಿಂಗಲ್ ಓನರು.
ಓಡಿರೋದಲ್ಲ ಸರ್?
ಇದು ಓಡಿದೆ ಸರ್, ಒಂದು ತೊಂಬತ್ತು ಸಾವಿರ ಕಿಲೋಮೀಟರ್ ಓಡಿದೆ ಇದು.
ಓಕೆ, ಏನಿದೆ ಪ್ರೈಸು?
ಇದು ಪ್ರೈಸ್ ಬಂದ್ಬಿಟ್ಟು one lakh seventy five thousand. F C insurance fresh ಬರುತ್ತೆ. ಇದಕ್ಕೂ ಸಹ ಹತ್ತು ಸಾವಿರ ಡಿಸ್ಕೌಂಟ್ ಇದೆ. ಒನ್ ಲ್ಯಾಕ್ ಸಿಕ್ಸ್ಟಿ ಫೈವ್ ತೌಸಂಡ್ಗೆ ಆಗುತ್ತೆ. ಸೊ ಇದ್ರದ್ದು ಲೋನ್ ಬೇಕು ಅಂದ್ರೆ ನಿಮಗೆ up to eighty thousand to one lakh loan ಮಾಡ್ಕೊಡೋಣ.
Eighty thousand to one lakh loan ಕೂಡ ಆಗುತ್ತೆ.
ಖಂಡಿತ.
ಓಕೆ, ಎಷ್ಟಂದ್ರೆ ಪ್ರೈಸ್ ಇದು?
ಇದು one lakh seventy five thousand, ten thousand discount, one lakh sixty five thousand.
Okay, ಒಂದು ಲಕ್ಷದ ಅರವತ್ತೈದು ಸಾವಿರ. Next sir, Ace Mega X L.
Ace Mega X L two thousand nineteen model container ಇದು.
ಹಾಂ ಹಾಂ
ಇದು ಬಂದ್ಬಿಟ್ಟು ನಿಮಗೆ ಮೂರುವರೆ ಲಕ್ಷ ಆಗುತ್ತೆ. ಎಫ್ ಸಿ ಇನ್ಶೂರೆನ್ಸ್ ಫ್ರೆಶ್ ಇದೆ. ಅಗೇನ್ ಇದಕ್ಕೂ ಸಹ ಇಪ್ಪತ್ತೈದು ಸಾವಿರ ರೂಪಾಯಿ ಈ ಮಂತು ಡಿಸ್ಕೌಂಟ್ ಇದೆ.
ಓಕೆ, ಈ ಈ ಮಂತ್ ಡಿಸ್ಕೌಂಟ್ ಇರುತ್ತೆ.
ಮೂರು ಕಾಲು ಲಕ್ಷಕ್ಕೆ ಆಗುತ್ತೆ, ಹತ್ತೊಂಬತ್ತು ಮಾಡಲು.
Owner sir?
Single owner.
ಓಡಿರೋದಲ್ಲ?
Sir, ಇದು ಒಂದು ಎಪ್ಪತ್ತು ಸಾವಿರದಿಂದ ಎಂಬತ್ತು ಸಾವಿರ ಓಡಿದೆ.
Okay, seventy to eighty thousand kilometre driven ಇದು. Okay, next sir, Tata Ace.
ಇದು ಆರ್ ಎಫ್ ವೆಹಿಕಲ್ಸು, ಇನ್ನೂ ರಿಪೇರ್ ಮಾಡಿಲ್ಲ.
ಹಾಂ ಹಾಂ
ಕಡಿಮೆ ಮಾಡಲ್ಸ್ಗಳು ಕೇಳಬೇಕು ಅಂದ್ರೆ ಸಿಂಗಲ್ ಓನರ್ ಇದೆ.
ಹಾಂ
ಇದು ಬಂದ್ಬಿಟ್ಟು ನಿಮಗೆ two thousand twelve ಮಾಡಲು, ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಇದಕ್ಕೆ ಫ್ರೆಶ್ ಮಾಡಿಕೊಡ್ತೀನಿ. ಕಂಪ್ಲೀಟ್ ಆರ್ ಎಫ್ ಮಾಡಿಕೊಟ್ರೆ ಇದು ಒಂದು ಲಕ್ಷದ ಅರವತ್ತೈದು ಸಾವಿರ ಆಗುತ್ತೆ.
okay, one lakh sixty five thousand, ಒಂದು ಲಕ್ಷದ ಅರವತ್ತೈದು ಸಾವಿರಕ್ಕೆ ನಿಮಗೆ ಟಾಟಾ ಏಸ್ ಎಚ್ ಟಿ ಸಿಗುತ್ತೆ. ಓಕೆ, ಇದೇ ಸರ್ ಇದು ಹೊಸ ಗಾಡಿ?
ಸರ್, ಇದು ಆ್ಯಕ್ಚುಲಿ ನಮ್ಮಲ್ಲಿ ಹೇಳ್ತೀವಿ ಸಸ್ತಾ ಮಾಲ್ ಬಡಪನ್ನ ಅಂತ.
ಹಾಂ ಹಾಂ
ಅಂದರೆ ಕಡಿಮೆ ದುಡ್ಡು ಹಾಕಿ ದುಡಿಮೆ ಮಾಡ್ಕೊಂಡ್ಗೆ the best ಗಾಡಿ.
ಯಾವುದು ಇದು?
ಆನೆ ಗಾಡಿ ಇದು. ಇದು ಟ್ರಂಪ್ ಫಾರ್ಟಿ. ಇದು ಬ- ಒಳ್ಳೆ ಬ್ರ್ಯಾಂಡೆಡ್ ಕಂಪ್ನಿ ಇದು. ಟೆಂಪೋ ಟ್ರ್ಯಾಕ್ಸ್ ಕಂಪ್ನಿ ಇದು. ಟೆಂಪೋ ಟ್ರಾವೆಲರ್ಸ್ ವೆಹಿಕಲ್ಸ್ ಬರುತ್ತಲ್ಲ, ಅದ್ರದ್ದೇ ಇಂಜಿನ್, ಗೇರ್ ಬಾಕ್ಸ್ ಎಲ್ಲ.
ಹಾಂ
ಆ್ಯಕ್ಚುಲಿ ಇದು ಭಾಳ ಕಡಿಮೆ ಇದೆ ಮಾರ್ಕೆಟ್ನಲ್ಲಿ, ಯಾಕಂದ್ರೆ ಅಷ್ಟು ಮಾರ್ಕೆಟಿಂಗ್ ಮಾಡಿಲ್ಲ. ಸೊ ಒಂದು ಪದಾರ್ಥ ಸೇಲ್ ಆಗಬೇಕು ಅಂದರೆ ಒಳ್ಳೆ ಸೇಲ್ಸ್ ಮೆನ್ಸ್ಗಳು ಬೇಕಾಗುತ್ತೆ. So they have failure that time, but vehicle is of good condition. ಕಡಿಮೆ ಕಾಸ್ಗೆ ಸಿಗುತ್ತೆ, ಒಂದು ಅರವತ್ತಿಗೆಲ್ಲ ಸಿಗುತ್ತೆ. Up to four tons, three point five tons ಹಾಕಿದ್ರು ಸಹ ಇದು ಟೈರ್ ಬಿಗ್ ಸೈಜ್ ಇದರಿಂದ ಆರಾಮಾಗಿ ತಗೋಗುತ್ತೆ. ಜಾಡು ಕ- ನಿಮಗೆ ಜಾಡ್ನಲ್ಲಿ ಹೋಗ್ಬೋದು, ಪ್ಲಸ್ ಗದ್ದೆ ಪದ್ದೆ ಎಲ್ಲ ಕಡೆನೂ ಹೋಗ್ಬೋದು, ಗಾಡಿ ನುಗ್ಗುತ್ತೆ.
ಮಾಡಲ್ ಏನಂದ್ರೆ ಇದು?
Two thousand ten model.
Owner?
Single owner.
ಎಷ್ಟು ಓಡಿರ್ಬೋದು ಸರ್ ಇದು?
ಇದು ಬಂದ್ಬಿಟ್ಟು ಒನ್ ಲ್ಯಾಕ್ ಟೆನ್ ತೌಸಂಡ್ ಓಡಿದೆ.
ಓಕೆ, ಇದು ಫೋರ್ ಸಾವಿರದಲ್ಲ ಗಾಡಿ ಇದು?
ಫೋರ್ ಫೋರ್ ಕಂಪ್ನಿದು.
ಓಕೆ, ಮೈಲೇಜ್ ಎಲ್ಲ ಸರ್ ಇದು?
ಇದು ಫಿಫ್ಟೀನ್ ಕಿಲೋಮೀಟರ್ಸ್ ಬರುತ್ತೆ.
Okay, price?
One lakh sixty five thousand, ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ ಇದಕ್ಕೆ.
Okay
ಒಂದು ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ ಡಿಸ್ಕೌಂಟ್ ಫಿಫ್ಟೀನ್ ತೌಸಂಡ್ ಕೊಟ್ಟು ಒನ್ ಫಿಫ್ಟಿಗೆ ಮಾಡ್ಕೊಟ್ಬಿಡ್ತೀನಿ.
ಓಕೆ, ಒಂದೂವರೆ ಲಕ್ಷಕ್ಕೆ ನಿಮಗೆ ಫೋರ್ ಸಾವಿರ ಟ್ರಂಪ್ ಗಾಡಿ ಸಿಗುತ್ತೆ ನೋಡಿ. ಇಂಟ್ರೆಸ್ಟ್ ಇರೋ ಕರೆ ಮಾಡ್ಬೋದು.
ಸರ್, ಇದು ತುಂಬಾನೇ ದುಡಿಮೆ ಮಾಡ್ಬೋದು. ಅಶೋಕ್ ಲೇಲ್ಯಾಂಡ್ ಏನು ನೀವು ಇನ್ವೆಸ್ಟ್ಮೆಂಟು ಆರು ಏಳು ಲಕ್ಷ ಹಾಕಿ ದುಡಿತಿರೋ, ಇದು ಬರೀ ಒಂದೂವರೆ ಲಕ್ಷ ಹಾಕಿ ಅಷ್ಟೇ ದುಡಿಮೆ ಕೊಡುತ್ತೆ ಇದು.
ಓಕೆ, ಒಳ್ಳೆ ಕಡಿಮೆ ಪ್ರೈಸಲ್ಲಿ ಒಳ್ಳೆ ದುಡಿಯೋ ಗಾಡಿ ಸಿಕ್ಕಿದ್ರೆ ಒಳ್ಳೇದೇ ಅಲ್ವಾ ಸರ್?
ಖಂಡಿತವಾಗ್ಲು.
ಓಕೆ ಸರ್. ಸರ್, ಮತ್ತೊಂದು ಅಶೋಕ್ ಲೇಲ್ಯಾಂಡು.
Sir, Ashok Leyland two thousand fifteen ಮಾಡಲು, sixteen registration, F C insurance fresh ಬರುತ್ತೆ.
ಹಾಂ ಹಾಂ
ಗಾಡಿನಲ್ಲಿ ನಿಮಗೆ ಟೈರ್ಸ್ ಎಲ್ಲ ಕಂಡೀಷನ್ ಆಗಿದೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಸಿಂಗಲ್ ಓನರ್ ಇದು.
ಹ್ಞೂ
ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ನಿಮಗೆ three lakh eighty five thousand ಆಗುತ್ತೆ.
ಓಕೆ, ತ್ರೀ ಏಯ್ಟಿ ಫೈವ್, ಮೂರು ಲಕ್ಷದ ಎಂಬತ್ತೈದು ಸಾವಿರಕ್ಕೆ.
ಹತ್ತು ಸಾವಿರ ಡಿಸ್ಕೌಂಟ್ ಇದೆ, ತ್ರೀ ಸೆವೆಂಟಿ ಫೈವ್ಗೆ ಮಾಡ್ಕೊಡ್ತೀನಿ.
ತ್ರೀ ಸೆವೆಂಟಿ ಫೈವ್ಗೆ. Okay, next sir.
ಇದು ಟಾಟಾ ಜಿಪ್ಪು ಕಂಟೈನರು two thousand fourteen model, courier ಕೊಡ್ತಾ ಇತ್ತು ಇದು.
ಹ್ಞೂ okay ಹಾಂ ಹಾಂ
ಬ್ಲೂ ಡಾಟ್ ಕೊರಿಯರ್ಗೆ ಅಟ್ಯಾಚ್ ಮಾಡಿದ್ರು, ಅವ್ರ ಕಾಂಟ್ರಾಕ್ಟ್ ಆಗಿದೆ ಅಂತ ಕೊಟ್ಟವ್ರೆ. ಸೊ ಜಾಸ್ತಿ ತೂಕ ಜಾಸ್ತಿ ಏನು ಅಬ್ಯೂಸ್ ಮಾಡಿಲ್ಲ ಗಾಡಿ.
ಹಾಂ ಹಾಂ
ಟೂ ತೌಸಂಡ್ ಫೋರ್ಟೀನ್ ಮಾಡಲು ಒಂದು ಲಕ್ಷದ ನಲ್ವತ್ತು ಸಾವಿರಕ್ಕೆ ಆಗುತ್ತೆ ಇದು with container, single owner.
okay one lakh forty thousand. Owner sir ಎಷ್ಟು ಓಡಿರ್ಬೋದು?
ಇದು ನಿಮಗೆ ಒಂದು ಅರವತ್ತರಿಂದ ಅರವತ್ತೈದು ಸಾವಿರದಿಂದ ಅರವತ್ತೆಂಟು ಸಾವಿರ ಕಿಲೋಮೀಟರ್ ಓಡಿದೆ.
Okay sir.
So ಇದು ಯುನೀಕ್ ಪೀಸು, ಮಲ್ಟಿಪ್ಲೆಕ್ಸ್ ಗಾಡಿ, ಡಬಲ್ ಕ್ಯಾಬಿನ್ ಬರುತ್ತೆ.
ಹಾಂ ಹಾಂ
ಇದು single owner, F C insurance fresh ಬರುತ್ತೆ. ಕಾರಾಗಿ ಯೂಸ್ ಮಾಡ್ಬೋದು ಸರ್. ನಿಮಗೆ ಫ್ರೆಂಡ್ ಬೇಕು ಅಂದ್ರೂ ಎರಡು ಜನ ಕುತ್ಕೋಬೋದು, ಪ್ಲಸ್ ಬ್ಯಾಕ್ ಸೈಡು ನೀವು ಮಕ್ಕಳು ದೊಡ್ಡವರು ಆರಾಮಾಗಿ ಕುತ್ಕೋಬೋದು.
ಹ್ಞೂ
ಪ್ಲಸ್ ಎಕ್ಸ್ಟ್ರಾ ನಿಮಗೆ ಬಾಡಿ ಏನಾದರೂ ನೀವು ಲಗೇಜ್ ತೊಗೊಂಡು ಬರಬೇಕು ಅಂದ್ರೂ ಯೂಸ್ ಮಾಡ್ತಾರೆ. ಯೂಶಲಿ ಭಾಳ ಫಾರ್ಮ್ ಹೌಸ್ಗೆ ಬೇಕಿರೋ ಥರ ಆಗುತ್ತೆ ಈ ಥರ ಗಾಡಿಗಳು.
ಹ್ಞೂ ಹ್ಞೂ
ಸೊ ಆಲ್ಮೋಸ್ಟ್ ಫಾರಿನ್ನಲ್ಲಿ ಈ ಥರ ವೆಹಿಕಲ್ಸ್ ಜಾಸ್ತಿ ಯೂಸ್ ಮಾಡೋದು. ವಿತ್ ಓನ್ ಕಾರ್ಸ್ ಜೊತೆಗೆ ಒಂದು ಸ್ವಲ್ಪ ಲಗೇಜ್ ಕ್ಯಾರಿ ಮಾಡ್ಬೋದು, ಆ ಥರ ಗಾಡಿಗೆ ತೊಗೊಳ್ಳೋರು ಜಾಸ್ತಿ.
ಮಾಡಲ್ಲ ಸರ್ ಇದು?
ಇದು two thousand eighteen model, single owner.
Owner ಎಷ್ಟು ಓಡಿದೆ ಸರ್ ಇದು?
ಇದು ಗಾಡಿ ನಿಮಗೆ ಓಡೇ ಇಲ್ಲ, ನಲ್ವತ್ತೆರಡು ಸಾವಿರ ಕಿಲೋಮೀಟರ್ ಓಡಿದೆ.
ಓಕೆ, ಮೈಲೇಜ್ ಎಲ್ಲ
ಮೈಲೇಜ್ ನಿಮಗೆ ಇಪ್ಪತ್ತು ಕಿಲೋಮೀಟರ್ ಮೇಲೆ ಬರುತ್ತೆ.
ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಇದು ಬಂದ್ಬಿಟ್ಟು ನಿಮಗೆ two lakh twenty five thousand.
Two lakh twenty five thousand, ಎರಡು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ.
ಹೌದು
ಸರ್, ನಾವು ಆ್ಯಕ್ಚುಲಿ ಇವತ್ತು ರೀಫಬ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀವಿ, ಫಾಸ್ಟ್ ಫುಡ್ ಕ್ಯಾಂಟೀನ್ಗಳು ಬಿಸ್ನೆಸ್ ಸ್ಟಾರ್ಟ್ ಮಾಡೋರ್ಗೂ ಕೂಡ ಒಂದು ಟಿಪ್ಸ್ ಕೊಟ್ಟಿದ್ದೀವಿ, ಜೊತೆಗೆ ನಿಮ್ಮ ಹತ್ರ ಇರುವಂಥ ಗೂಡ್ಸ್ ಗಾಡಿಗಳ ಬಗ್ಗೆ ಕೂಡ ಡೀಟೇಲ್ ಕೊಟ್ಟಿದ್ದೀವಿ ಸರ್. ಇಷ್ಟನ್ನು ಕೂಡ ನಾವು ಈ ವಿಡಿಯೋದಲ್ಲಿ ಮುಗಿಸಿದೀವಿ. ಮೂರು ಕೂಡ ಮೂರು ಪಾರ್ಟಲ್ಲಿ ಬರುತ್ತೆ, ಯಾಕಂದ್ರೆ ಒಂದೇ ಪಾರ್ಟಲ್ಲಿ ಆದ್ರೆ ತುಂಬಾ ಲೆಂತ್ ಆಗುತ್ತೆ. ನನ್ನ ಸಬ್ಸ್ಕ್ರೈಬರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಬರೀ ಫಾಸ್ಟ್ ಫುಡ್ ಅಂತ ನಿಮ್ಮ ಮೈಂಡಿಗೆ ಹಾಕೋಬೇಡಿ. ಎಲ್ಡಿರ್ ಬಿಸ್ನೆಸ್ ಶುರು ಮಾಡಬೇಕಾ? ಖಂಡಿತವಾಗ್ಲೂ ಮಾಡಿ. ಅದೇ ಟೈಪ್ನಲ್ಲಿ ಸ್ವಲ್ಪ ಅಲ್ಟ್ರಾಸೌಂಡ್ ಬೇಕಾಗಿರ್ಬೋದು, ಇಲ್ಲ ತರಕಾರಿ ಮಾ ಒಂದು ಮೊಬೈಲ್ ನಿಮಗೆ ವೆಜಿಟೇಬಲ್ ಶಾಪ್ ಮಾಡಂಗಿದ್ಯಾ, ಅದು ಸಹ ಮಾಡ್ಬೋದು, ಮಾಡಿ.
ಹೌದು
ಅದರಲ್ಲಿ don't limit to a single. ನಾನು ನಿಮ್ಮ ಫಾಸ್ಟ್ ಫುಡ್ ಫಾಸ್ಟ್ ಫುಡ್ ಅಂದರೆ ಫಾಸ್ಟ್ ಫುಡ್ ಒಂದೇ ಇಲ್ಲ, ಯಾಕಂದರೆ ಮೈಂಡ್ ಇಷ್ಟು, ಐಡಿಯಾಸ್ ಸುಮಾರು.
ಹೌದು
ನಿಮ್ಮ ಐಡಿಯಾ ಏನೇ ಇದೆ ಕಣ್ಣ ಬಂದ್ಬಿಟ್ಟು ನಮ್ಮ ಜೊತೆ ಶೇರ್ ಮಾಡಿ. ಆ ಐಡಿಯಾಸ್ಗೂ ನಾವು ಸಹ ನಮ್ಮ ಎಕ್ಸ್ಪೀರಿಯನ್ಸನ್ನು ಆ್ಯಡ್ ಮಾಡಿ ಖಂಡಿತವಾಗ್ಲೂ ನಿಮ್ಮ ನೆನ್ ಕನ್ಸನ್ನು ನೆನ್ಸು ಮಾಡೋಕೆ ನಾವು ಟ್ರೈ ಮಾಡೋಣ. ಸೊ ಅದು ಹೇಳ್ತಾ ಕಸ್ಟಮರ್ಸ್ಗೆ ಹೇಳೋದು ಒಂದೇ, ಇನ್ನೊಂದು ಸತಿ ಹೇಳೋದು ನಾನು ಪದೇ ಪದೇ.
ಖಂಡಿತ ಸರ್.
ಸೊ ನೀವು ಯಾವುದೇ ಗಾಡಿ ನೀವು ಥಿಂಕ್ ಮಾಡ್ತಾ ಇದ್ರೆ please drop in to our showroom. ಯಾಕಂದರೆ ಇಲ್ಲಿ ಬಂದಾಗ ಇದು ಒಂಥರ ನಿಮಗೆ ಸೆಕೆಂಡ್ ಹ್ಯಾಂಡ್ ಶೋರೂಮ್ ಥರನೇ ಕಾಣಿಸಲ್ಲ. ಯಾಕಂದರೆ ಸೆಕೆಂಡ್ ಹ್ಯಾಂಡ್ ಶೋರೂಮ್ ನಾನು ಏನು ರಬ್ಬಿಂಗ್ ಪಾಲಿಶಿಂಗ್ ಮಾಡಿ ಫುಲ್ ಲೈಕ್ ಔಟ್ಲುಕ್ ಮಾಡಿ ನಿಲ್ಸ್ಬಿಡೋಕ್ಕಾಗಲ್ಲ. ಯಾಕಂದರೆ ನನಗೆ ಬರ್ತಾರ ಕಸ್ಟಮರ್ಸ್ ನೀವು ಹೇಳ್ಬೋದು, ನೋಡ್ಬೋದು. ಇಲ್ಲಿ ನಾವು ರಿಪೇರ್ಸ್ ಔಟ್ಸೈಡ್ ರಿಪೇರ್ ವೆಹಿಕಲ್ಸು ಮಾಡಿ ತಗೋತಾ ಇದೀವಿ, ಮಾಡ್ಕೊಡ್ತೀವಿ. ಈ ಥರ ಒಂದು ಸಿಂಗಲ್ ರೂಫ್ನಲ್ಲಿ ಪ್ರತಿಯೊಂದು ಗಾಡಿ ಬಂದ್ಬಿಟ್ಟು ರಿಪೇರಿಂದ ಹಿಡಿದು ನಿಮ್ಗೆ ಬೇಕಿರೋ ಟೇಸ್ಟ್ ಥರ ನೀವು ಮಾಡ್ಕೋಬೋದು. ಲೋನ್ ಅರೇಂಜ್ಮೆಂಟ್ಸಿಂದ ಹಿಡಿದು ಪ್ರತಿಯೊಂದು ಇನ್ ಸಿಂಗಲ್ ರೂಫ್ನಲ್ಲಿ ಆಗುತ್ತೆ. So friends, so drop in ಆಗಿ ನಮ್ಮ ಶೋರೂಮ್ಗೆ ನಾವು ಕೊಟ್ಟಿರೋ ಈ ಮಂತ್ ಸ್ಕೀಮ್ಸನ್ನು ನೀವು ಅವೈಲ್ ಮಾಡ್ಕೊಳ್ಳಿ.
ಹೌದು
ಇದು ಈ ಮಂತ್ ಸ್ಕೀಮ್ ಮಾತ್ರ ನಾನು ಬಿಟ್ಟಿರೋದು in the month of June only, half yearly scheme.
ಹೌದು. Thank you sir, thanks a lot.
Thank you,
ಧನ್ಯವಾದಗಳು ನನ್ನ ಕಡೆಯಿಂದ ಮತ್ತು ನನ್ನ ಚನ್ನದಾರ ಕಡೆಯಿಂದ ಕಂಪ್ಲೀಟ್ ಡೀಟೇಲ್ಸ್ ತಿಳಿಸ್ಕೊಟ್ಟಿರೋದಕ್ಕೆ ಧನ್ಯವಾದಗಳು sir.
thank you, thank you.
Thank you again.